ಅಭಿಮಾನ್ ಸ್ಟುಡಿಯೋದಲ್ಲೇ ಎರಡು ಜಾಗಕ್ಕೆ ಆದ್ಯತೆ.
ಹಾಂ.
ಒಂದು ಅಭಿಮಾನ್ ಸ್ಟುಡಿಯೋದಲ್ಲಿ, ಯಾಕಂತಂದರೆ ಅಲ್ಲಿ ಅಪ್ಪ ಅವರ ಅಂತ್ಯ ಸಂಸ್ಕಾರ ನಡೆದಿರೋ ಜಾಗ ಅದು. ಅಲ್ಲಿ ಅಪ್ಪ ಅವ್ರಿಗೆ ಅಗ್ನಿಸ್ಪರ್ಶ ಆಗಿರ್ತಕ್ಕಂಥ ಜಾಗ ಅದು. ಎರಡನೇದಾಗಿ ಮೈಸೂರಲ್ಲಿ, ಅಲ್ಲಿ ಅಪ್ಪ ಅವರ ಚಿತಾಭಸ್ಮವನ್ನು ಅಲ್ಲಿ ಇಟ್ಟು ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಅದರ ಮೇಲೆ ಅಪ್ಪ ಅವರ ಪುತ್ಥಳಿ ನಿಂತ್ಕೊಂಡಿದೆ, ಅಪ್ಪ ಅವರು ನಿಂತ್ಕೊಂಡಿದ್ದಾರೆ. ಅದು ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ, ಕಟ್ಟಿರ್ತಕ್ಕಂಥ ಒಂದು ಸ್ಮಾರಕ. ಹಾಗಾಗಿ ಈ ಎರಡೂ ಜಾಗಗಳಿಗೆ ಅದರದೇ ಆದಂಥ ಒಂದು ಪ್ರಾಮುಖ್ಯತೆ, ಆದ್ಯತೆ ಇರುತ್ತೆ.
ಸರಿ, ಭಾರತಿ ಅಮ್ಮ ಅವ್ರ ಜೊತೆ ಮಾತಾಡಿದ್ರ ಇದು ಅನೌನ್ಸ್ ಆದ್ಮೇಲೆ ಏನಂದ್ರು ಅವರು? ಏನ್?
ನಾವೆಲ್ಲರೂ ತುಂಬ ಸಂತೋಷ ಪಟ್ಟಿದ್ದೀವಿ, ಅವರು ತುಂಬ ಸಂತೋಷ ಪಟ್ಟಿದ್ದಾರೆ.
ಹೌದು.
ಇದು ತುಂಬ ಒಂದು ನಮ್ಮ ಕುಟುಂಬಕ್ಕೇ ಒಂದು ಹೆಮ್ಮೆಯ ವಿಷಯ. ಆಮೇಲೆ ಅಪ್ಪ ಅವ್ರಿಗೆ ಅದು ಸಂದ ಗೌರವ ಏನಿದೆ ಅದು ಅದಕ್ಕೆ ಅವರು ಅರ್ಹರು, ಯೋಗ್ಯರು ಅಪ್ಪ ಅವರು. ನಮ್ಮವ್ರನ್ನ ನಾವು ಗೌರವಿಸಿದಾಗ ಅದು ನಮ್ಮತನವನ್ನು, ನಮ್ಮ ಭಾಷೆಯನ್ನು, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು ಗೌರವಿಸಿದ ಹಾಗೆ. ಹಾಗಾಗಿ ಆ ನಿಟ್ಟಲ್ಲಿ ನಮ್ಮ ರಾಜ್ಯ ಸರ್ಕಾರ ಇವತ್ತು ಕೆಲಸ ಮಾಡಿದೆ. ಹಾಗಾಗಿ ಅದು ನಿಜಕ್ಕೂ ತುಂಬ ಶ್ಲಾಘನೀಯ, ನಮ್ಗೆ ತುಂಬ ತುಂಬ ಸಂತೋಷ ಇದೆ.
ಸರ್, ಯಾವತ್ತು ಪ್ರಶಸ್ತಿ ಪ್ರದಾನ ಮಾಡ್ತಾರೆ ಅಂತ?
ಅದು ನಡೀತಾ ಇದೆ, ಅದು ಇನ್ನು ಮಾತುಕತೆ ನಡೀತಾ ಇದೆ. ಅದು 2 ದಿನಗಳಲ್ಲಿ ನಮ್ಗೆ ಗೊತ್ತಾಗುತ್ತೆ.
ಸರ್, ಬರ್ತ್ಡೇ ದಿನನೇ ಒಂದು ಪ್ರಶಸ್ತಿ ಪ್ರದಾನ ಕೊಟ್ಟರೆ ಒಂದು ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ಅಭಿಮಾನಿಗಳು ಕೂಡ ಸಂಭ್ರಮಿಸ್ಬೋದು.
ಖಂಡಿತ ಅದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೆ ಅದು ಒಂದು 2 ದಿನಗಳಲ್ಲಿ ನಮಗೆ ಅದು ಖಚಿತ ಆಗುತ್ತೆ.
ಕೊಂಚ ವಿಳಂಬ ಆಗಲಿಲ್ವ ಸರ್? ಕೊಂಚ ವಿಳಂಬ ಆಗಲಿಲ್ವ ಸರ್?
ಸ್ವಲ್ಪ ವಿಳಂಬ.
ಅಲ್ಲ, ನಾನು ಆಗಲೇ ಹೇಳಿದ್ನಲ್ಲ, ಇವತ್ತು ನಕಾರಾತ್ಮಕ ಮಾತುಗಳು ಆಡೋದೇ ಬೇಡ, ನಾವು ಎಲ್ಲ ಸಕಾರಾತ್ಮಕವಾಗಿ ಮಾತಾಡೋಣ.
ಆದರೆ ಎಲ್ಲೋ ಒಂದು.
ಎಲ್ಲದಕ್ಕೂ ಒಂದು ಕಾಲ ಕೂಡ ಬರಬೇಕು, ಅದು ಇವತ್ತು ಬಂದಿದೆ. ಅದು ಅವರು ಇರಬೇಕಾದ್ರೆ, ಶಾರೀರಿಕವಾಗಿ ನಮ್ಮ ಜೊತೆಲಿ ಇರಬೇಕಾದ್ರೇ ಅದು ಬರಬೇಕಾಗಿತ್ತು. ಆದರೆ ಇರಲಿ, ತಡ ಆಗಿದೆ, ಆದರೆ ಬಂದಿದೆ ಅಲ್ಲ, ಅದೇ ಸಂತೋಷ ನಮಗೆ.
ಸರ್, ಇವಾಗ ನೀವೇನಾದ್ರು ಸರ್ಕಾರಕ್ಕೆ ಹೇಳೋದಕ್ಕೆ ಬಯಸ್ತೀರಾ ಸರ್? ಅಂದ್ರೆ ಅವತ್ತೇ, ಅಂದ್ರೆ ಬರ್ತ್ಡೇ ದಿನನೇ ಕೊಡಿ ಅಂತ ಹೇಳ್ಬಿಟ್ಟು.
ಅದೇ ಪ್ರಯತ್ನ ಪಡ್ತಾ ಇದ್ದೀವಿ, ಅದಕ್ಕೋಸ್ಕರನೇ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ 2 ದಿನಗಳಾದ ಮೇಲೆ ನಮಗದು ಖಚಿತ ಆಗುತ್ತೆ. ಅವರು ಕೂಡ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಸರ್ಕಾರದವರು ಕೂಡ ಅದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಎಲ್ಲ ದೃಷ್ಟಿಯಲ್ಲಿ ಅವರು ಯೋಚನೆ ಮಾಡಬೇಕು. ಹಾಗಾಗಿ 2 ದಿನಗಳಲ್ಲಿ ನಮಗದು ಖಚಿತ ಆಗುತ್ತೆ.
ಈಗ